ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮದೀನಿ. ಬರ್ರಿ, ನಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ನ. ಇವಾಗ ಟೈಮ್ ಬಂದುಬಿಟ್ಟು 8 ಗಂಟೆ ಆಗೈತ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತನು. ಬರ್ರಿ ಫ್ರೆಂಡ್ಸ್, ಇವತ್ತಿನ ರೂಟೀನ, ಇವತ್ತಿನ ಡೇ ಯಾವ ರೀತಿ ಐತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಹಾಗೆ ಎಲ್ಲ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ಪ್ಲೀಸ್ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹಾಗೆ ಮರಿಲಾರ್ದೆ ಒಂದು ಲೈಕನ್ನು ಕೊಡಿರಿ ಫ್ರೆಂಡ್ಸ್. ಇದನ್ನು ಒಂದು ನಾನು ಡೈಲಿ ಡೈಲಿ ಹೇಳೋದಂತಂದ್ರೆ, ಏನೋ ಬೆಳಿಬೇಕಂತ ಆಸೆಯಿಂದ ಏನೋ ಒಂದು ಪರಿಸ್ಥಿತಿಗೆ ನಾನು ಈ ವಿಡಿಯೋ ಮಾಡತ್ತನು. ನಿಮ್ಮಿಂದ ನನಗೆ ಹೆಲ್ಪ್ ಆಗ್ತೈತಿ. ಪ್ಲೀಸ್ ನನ್ನ ನಿಮ್ಮ ಮುಂದೆ ಹೇಳೋದಂತಂದ್ರೆ ಏನೋ ನನಗೂ ಒಂದಿನ ಬರುತ್ತೆ ಫ್ರೆಂಡ್ಸ, ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್, ನಂದು ಏನು ಪರಿಸ್ಥಿತಿ ಐತಿ ಅಂತ ನಿಮ್ಮ ಜೊತೆ ಹೇಳ್ಕೊತನು. ಹಂಗೆ ನಾನು ನಿಮ್ಮ ವಿಡಿಯೋ ಮಾಡೋ ಹತ್ರ ಹೇಳಬೇಕು ಅಂತಂದ್ರೆ, ನೀವು ನಮಗೆ ಸಪೋರ್ಟ್ ಮಾಡಿರಂತಂದ್ರೆ ನಾನು ನಿಮ್ಗೆ ಅದನ್ನೆಲ್ಲ ಹೇಳ್ಕೊತೀನಿ ರೀ ಫ್ರೆಂಡ್ಸ. ಯಾವತ್ತಿದ್ರೂ ಒಂದಿನ ನಾನು ಫ್ಯಾಮ್ಲಿದ ನಿಮ್ಗೆ ಹೇಳ್ಕೊಂಡೇ ಹೇಳ್ಕೊತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೋದು, ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಇವತ್ತಿನ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ನೋಡಿ ಫ್ರೆಂಡ್ಸ್, ನಾನು ಈಗ ಮೊಸರು ಹಾಕ್ಕೊಂಡೀನಿ. ಮೊಸ್ರೊಳಗೆ ಸ್ವಲ್ಪ ಶುಗರ್ ಹಾಕೊಂಡು, ಅಂದ್ರೆ ಸಕ್ಕರೆ ಹಾಕೊಂಡೇನಿ ರೀ. ಅದನ್ನ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನತ್ತೇನೆ. ಯಾಕಂತಂದ್ರೆ ವಾಮಿಟ್ ಭಾಳ ಆಗತೈತ್ರಿ. ನಂಗೆ ಒಂದು ಇದೊಂದು ಟಿಪ್ಸ್ ಹೇಳಿದ್ರು, ಅದನ್ನ ಹಾಕೊಂಡು ತಿಂದ್ರೆ ವಾಮಿಟ್ ಆಗಲ್ಲ, ಸ್ವಲ್ಪ ಬಾಯಿಗೂ ಇದನ್ನ ಆಗ್ತೈತಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಅದನ್ನು ತಿನ್ನತ್ತೀನಿ ರೀ. ಯಾರಿಗೆಲ್ಲ ಇದು ಟಿಪ್ಸ್ ಗೊತ್ತೈತಲ್ಲ, ಯೂಸ್ ಮಾಡ್ಕೊರಿ. ಹಂಗನ ಒಂದು ನಾನು ಕೇಳಿರೋ ಪ್ರಕಾರ ಬ್ಲಾಗ್ ನೋಡ್ತೀನಿ. ಮಿಸ್ಟರ್ ಆ್ಯಂಡ್ ಮಿಸಸ್ ಸಾಯಿ ಅವರ ಬ್ಲಾಗಲ್ಲಿ ನೋಡ್ತಾಯಿದ್ರು. ಅವ್ರಿಗೂ, ಸುನೀತಾ ಅವ್ರಿಗೆ ತುಂಬಾ ವಾಮಿಟ್ ಆಗ್ತಿದೆ, ಬಟ್ ಅವ್ರಿಗೂ ಅನುಕೂಲ ಆಗ್ಬೋದು. ತುಂಬಾ ವಾಮಿಟ್ ಆದ್ರೂ ಸಕ್ಕರೆ ಮತ್ತು ಮೊಸರನ್ನ ಹಾಕ್ಕೊಂಡು ಕುಡಿಬೋದು. ವಾಪಸ್ ಏನೋ ನಿಂಬೆಹಣ್ಣು ಜಾಸ್ತಿ ಸ್ಮೆಲ್ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ. ಸೊ ಅವರಿಗೆ ಇದು ತಲುಪೋವರೆಗೂ ಶೇರ್ ಮಾಡಿರಿ. ಬರ್ರಿ ಫ್ರೆಂಡ್ಸ್, ಟೇಸ್ಟ್ ನೋಡೋಣ ಹೆಂಗಾಗೈತೆ ಅಂತೇಳಿ. ನೋಡಿ ಫ್ರೆಂಡ್ಸ, ನನ್ನ ಮಗ ಹೆಂಗೆ ಕೂತ್ ನನ್ನ ಬಾಗಲ್ದಾಗ. ಬಾ ಅಂತಂದ್ರೆ ಬರಲ್ಲ. ಆವಾಗಲೇ ಮೊಸರಿನ ಟಿಪ್ಸ್ ಏನಲ್ರಿ, ಆ ಮೊಸರನ್ನ ತಿನ್ನಾತೀನಿ, ನನಗೂ ಬೇಕಂತ ಹೇಳಿ ಚಮಚೆ ಮತ್ತು ಬೌಲ ಎರಡು ಹಿಡ್ಕೊಂಡು ಕೂತಾನ್ರಿ. ಪಪ್ಪ, ಹಂಗ್ಯಾಕೆ ಕೂತಿ? ಹಾಂ ಹಾಂ ಹಾಂ, ನೋಡ್ರಿ, ತಿಂದ. ತಿಂದ್ಬಿಟ್ಟು ಅದನ್ನ ನನಗೆ ಕೊಡಾಕತ್ಯಾನ. ಇನ್ನೊಂದು ಸ್ವಲ್ಪ ಹಾಕಿ ಕೊಡಂತಂದ, ನಾ ಹಾಕಿ ಕೊಡಲಿಲ್ಲ. ಸೊ ಅದಕ್ಕೆ ಹಂಗೆ ಕೂತ ನೋಡ್ರಿ ಅವ. ಕಡೆಗೆ ಅದನ್ನ ಬೌಲ ಇದನ್ನು ಅದನ್ನ ತೊಗೊಂಡು ಎರಡು ಕೂಡ ಆಟ ಆಡ್ದ. ಆಟ ಆಡ್ಬಿಟ್ಟು ಅದನ್ನ ಹಂಗೆ ಇಟ್ಟಾನ. ನೋಡ್ರಿ ಹಂಗೆ ಕೂತಾನ. ಪಪ್ಪ, ಬಾಲ ಒಳಗ ಬಾ, ಒಳಗ ಬಾ, ಒಳಗ. ನೋಡ್ರಿ, ಹಿಂಗೆ ಭಂಡಾರ ಬಡಿಯಾತ ನನ್ನ ಮಗ. ಅವನು ಬಡ್ಕೊಂಡ ನೋಡ್ರಿ. ಅಪ್ಪು, ಭಂಡಾರ ತೋರ್ಸದನ.
ಹಿಂಗೆ ಹಚ್ಕೋದು ಭಂಡಾರ ಅವ್ರಿಗೆ ಹಚ್ತೇನ. ಹ್ಞೂ, ಹಚ್ಚ ಹಂಗಾರ ಅವ್ರಿಗೆ ಹಚ್ತೇನೆ ಭಂಡಾರ. ಹಾಂ, ನೋಡ್ಲಿ ನನ್ನ ಮಕ್ಕಳು ಹೆಂಗೆ ಹಚ್ಚಿದಿ ಮಂಗೇನು ಮಗನ. ಏ, ಓದಿ ಬರ್ದಪ್ಪ ಶಂಭು ಅದ. ಮುಖಕ್ಕೆಲ್ಲ ಬಡ್ಕೊಂಡ ನೋಡು. ಏನ್ ದೊಡ್ಡ.